ಪ್ರತಿ ವರ್ಷದಂತೆ ಪ್ರತಿಭಾ ಪುರಸ್ಕಾರ ಕನ್ನಡ ಸಂಘ ಮತ್ತು ಸಾಹಿತ್ಯ ಪರಿಷತ್ತು ಜಂಟಿಯಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದಿದ್ವಿ. ಒಂದು ಗಾದೆ ಹೇಳಿದ್ದಾರೆ, ಈ ಅಮಾವಾಸ್ಯೆ ದಿವಸ ಪಾಡ್ಯ ದಿವಸ ಯಾವ ಕಾರ್ಯಕ್ರಮ ಮಾಡಬೇಡಿ ಅಂತ. ಆದರೆ ನಾವು ಅದನ್ನ ವಿರೋಧವಾಗಿ ಮಾಡಿದ್ದಕ್ಕೆ ಇವತ್ತೇನೋ ಸಂಖ್ಯೆ ಕಡಿಮೆ ಅನಿಸುತ್ತೆ ನಮಗೆ. ನಾವು ಯಾರು ಇಲ್ಲಿ ಆ ಪ್ರತಿಭೆಗಳನ್ನ ಗುರುತಿಸಬೇಕು, ಅವ್ರ ಕೈಯಲ್ಲಿ ಒಂದು ಏನೋ ಒಂದು ಸರ್ಟಿಫಿಕೇಟು ಅವ್ರನ್ನ ಅಭಿನಂದಿಸಬೇಕು ಅಂತ ಕರೆದಿದ್ವು, ಅವರೇ ಇವತ್ತು ಇಲ್ಲಿ ಬಂದಿರಲಿಲ್ಲ. ಅದೊಂದು ನಮಗೆ ನೋವು ಸಂಗತಿ. ಯಾಕೆಂದ್ರೆ ಬೇರೆ ಇದಕ್ಕೆಲ್ಲ ರಾಜಕೀಯ ವ್ಯಕ್ತಿ ಯಾವುದೋ ಒಂದು ಇದಕ್ಕೆಲ್ಲ ಬಂದು ಆ ಮಕ್ಕಳು ಪ್ರೋತ್ಸಾಹಿಸಬೇಕು ಅಂತ ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಇದಕ್ಕೆ ಒಂದು ಸ್ವಲ್ಪ ಬೇಸರ ಆಯಿತು. ಯಾಕೆಂದ್ರೆ ಆ ಮಕ್ಕಳನ್ನು ಪ್ರೋತ್ಸಾಹಿಸಕ್ಕೆ ಯಾರು ಬಂದಿಲ್ಲ ಇವತ್ತು. ಅದೇ ಯಾವುದೋ ಒಂದು ರಾಜಕೀಯ ಇದು ಎಲ್ಲ ಅಲ್ಲಿ ಇದ್ದಾರೆ. ಯಾಕೆ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾಕೆ ಪ್ರತಿ ವರ್ಷನೂ ನಾನು ಈ ಕನ್ನಡ ಸಂಘದಲ್ಲಿ ಒಂದು 80 ವಿಷಯದಿಂದ ಇಲ್ಲಿ ಬಂದಿದ್ದೀವಿ, ಕಸ ಗುಡಿಸ್ಕೊಂಡು ಇವತ್ತು ಕಸ ಗುಡ್ಸಕ್ ಬಂದಿದ್ದೀವಿ, ಗುಡಿಸ್ಬಿಟ್ಟು ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಅಂಥವ್ರು ಅಂತ ಮಕ್ಕಳು ಯಾಕೆ ಇದ್ವು ಹೇಳಿದ್ರೆ, ನಾನು ಕೂಡ ನಮ್ಮ BO ಸಾಹೇಬ್ರು ಹೇಳಿದ್ರು, ಏನೋ SLCಯಲ್ಲಿ 210 ಅಂಕ ಗಳಿಸು. ಅದೇ ತರ ನಾನು ಕನ್ನಡ ಇಂಗ್ಲೀಷಲ್ಲಿ ಫೇಲ್ ಆಗಿದ್ದೆ ಫಸ್ಟ್ ಅಟೆಂಪ್ಟ್ ಇದು SLCಯಲ್ಲಿ ಎರಡನೇ ಅಟೆಂಪ್ಟಲ್ಲಿ ನಾನು ಪಾಸ್ ಆಗಿದ್ದು. ಆದ್ರೆ ನಾನು ಆ ಥರ ಆಗಿರೋರು ಇರ್ಬೋದು, ಆದ್ರೆ ಇವತ್ತಿನ ಮಕ್ಕಳು ವಿದ್ಯಾಭ್ಯಾಸ ಮುಖ್ಯ ಅಂತ ನನ್ನ ಮಕ್ಕಳು ಇವತ್ತು ಒಬ್ರು PhD ಮಾಡ್ತಾ ಇದ್ರೆ ಒಬ್ಬನು ಇಂಜಿನಿಯರ್ ಆಗಿದ್ದಾರೆ. ಯಾಕಂದ್ರೆ ನಾವು ಆ ಥರ ಇದ್ವು, ಇವತ್ತು ಮಕ್ಕಳಿಗೆ ಭವಿಷ್ಯ ಅಂತ ನಾವು ಅವರಿಗೆ ಪ್ರೋತ್ಸಾಹ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಅಂತ. ಅದಕ್ಕೋಸ್ಕರ ನಾವು ವರ್ಷದಲ್ಲಿ 3 ಸಲ ನಾವು ಈ ಮಕ್ಕಳನ್ನ ಗುರುತಿಸ್ತಾ ಇದ್ದೀವಿ. ಇದು ಒಂದು ವೆಂಕಟೇಶ್ವರ ಟೆಂಪಲ್, ಅದರಲ್ಲೂ ಮಕ್ಕಳನ್ನ ನಾವು ಗುರುತಿಸ್ತಾ ಇದ್ದೀವಿ. ಕನ್ನಡ ಸಂಘದಲ್ಲೂ ರಾಜ್ಯೋತ್ಸವದಲ್ಲಿ ಗುರುತಿಸ್ತಾ ಇದ್ದೀವಿ. ಇವಾಗ ಪ್ರತಿಭಾ ಪುರಸ್ಕಾರ ಗುರುತಿಸಿ ಆ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ. ರಾಜಕೀಯ ಇರುತ್ತೆ, ರಾಜಕೀಯದಿಂದನೇ ನಮ್ಮ ದೇಶ ಇವತ್ತು ಹಾಳಾಗ್ತಾ ಇದೆ. ನನಗೆ ಗೊತ್ತಾಗ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ವಿದೇಶಕ್ಕೆ ಹೋಗಿದ್ದೆ, ಆ ದೇಶ ನೋಡ್ಕೊಂಡು ಬಂದ್ರೆ ನಮಗೆ ಇಲ್ಲಿ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ನಮ್ಮ ದೇಶ ಯಾವತ್ತು ಇನ್ನೊಂದು 50 ವರ್ಷ ಆದ್ರೂ ನಮ್ಮ ದೇಶ ಅದ ಥರ ಆಗಲ್ಲ. ಈ ಮಕ್ಕಳಾದ್ರೂ ರಾಜಕೀಯ ಬಿಟ್ಟು ಭವಿಷ್ಯ ನೀವು ರೂಪಿಸ್ಕೊಳ್ಳಿ, ಈ ದೇಶ ಚೆನ್ನಾಗಿರ್ಲಿ. ನಮ್ಮ ಮನೆ ಯಾವ ತರ ಇದೆಯೋ, ನಮ್ಮ ಮನೆ ಮಕ್ಕಳು ಮತ್ತು ನಮ್ಮ ಹೆಂಡತಿ ಮಕ್ಕಳು ಏನು ಎಷ್ಟು ಚೆನ್ನಾಗಿದ್ದೀವಿ ಅಂತ ಹೇಳ್ತೀವೋ ಅದೇ ತರ ನಮ್ಮ ನಾಡು ನುಡಿ ನಮ್ಮ ದೇಶ ಅನ್ನೋದು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಅದರಿಂದ ಯಾಕೆ ನಾನು ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮದೇ ನೋಡಬಾರ್ದು, ಸ್ವಾರ್ಥ ಇರಬಾರ್ದು.
ಈ ರಾಜಕೀಯದಿಂದ ನಮ್ಮ ವ್ಯವಸ್ಥೆನೇ ಹಾಳಾಗ್ತಾ ಇದೆ. ಆ ಒಂದು ಇದರಲ್ಲಿ ದಯವಿಟ್ಟು ಈ ಮಕ್ಕಳ ಭವಿಷ್ಯ ನೀವು ರೂಪಿಸ್ಕೊಂಡು ನಮ್ಮ ದೇಶ ಚೆನ್ನಾಗಾಗಲಿ, ನಾವು ಮುಂದೆ ಬರಬೇಕು, ಈ ದೇಶ ಚೆನ್ನಾಗಿ ಕಟ್ಟಬೇಕು ಅನ್ನೋ ಒಂದಿದೆ. ಭಾಷೆ ಕನ್ನಡ ಇರ್ಬೋದು, ನಾವು ಕನ್ನಡ ಸಂಘ, ಆದ್ರೆ ನಾವು ತೆಲುಗು ಭಾಷೆ ಮನೆಯಲ್ಲಿ ಮಾತಾಡೋದು. ಆದ್ರೂ ಭಾಷೆ ಎಲ್ಲಾನು ಇರಬೇಕು, ಇಂಗ್ಲೀಷ್ ಇರಬೇಕು, ತಮಿಳು ಇರಬೇಕು, ತೆಲುಗು ಇರಬೇಕು, ಎಲ್ಲ ಇರಬೇಕು. ಯಾಕಂದ್ರೆ ನಾನು ವಿದೇಶ ಹೋದಾಗ ಬೇಕು, ಆದ್ರೆ ನಮ್ಮ ನಾಡು ನುಡಿನ ನಾವು ಮರಿಬಾರ್ದು. ನಮ್ಮ ಕನ್ನಡ ಅನ್ನೋದು ನಮ್ಮ ಭಾಷೆ, ಮಾತೃಭಾಷೆಯನ್ನ ಅದನ್ನು ಬೆಳೆಸಬೇಕು. ಯಾಕಂದ್ರೆ ಅದನ್ನು ಬಿಟ್ಟು ಬೇರೆನೇ ಭಾಷೆ ಬೇಕು ಅಂತ ವಿದೇಶನೇ ನಾವು ಮಾತಾಡೋದು ಅದು ಸರಿಯಲ್ಲ ಅಂತ. ಯಾಕಂದ್ರೆ ನಾನು ಒಂದು 35 ದಿವಸ ಓಡಾಡ್ಕೊಂಡು ಬಂದಿದ್ದರಿಂದ ಭಾಷೆ ಎಲ್ಲಾ ಭಾಷೆನೂ ಬೇಕಾಗುತ್ತೆ ಅನ್ನೋ ಒಂದು ಇದರಲ್ಲಿ ನಾನು ಅಭಿಪ್ರಾಯ ನಂದು. ಯಾಕಂದ್ರೆ ಭಾಷೆ ಮನೆಯಲ್ಲಿ ಯಾವುದಾದ್ರೂ ಮಾತಾಡಲಿ, ನಮ್ಮ ಮಾತೃಭಾಷೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಮೊದಲು ಕಲಿಸಿ, ಆಮೇಲೆ ಎಲ್ಲ ಭಾಷೆಯನ್ನು ಪ್ರೀತಿಸೋಣ. ಇವತ್ತು ಕನ್ನಡ ಸಂಘದಲ್ಲಿ ಪ್ರತಿ ವರ್ಷದಂತೆ ಈ ಸಲನೂ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ತಾವು ತಮ್ಮೆಲ್ಲರ ಸಹಕಾರದಿಂದ, ಯಾರೇ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ, ಶಾಲಾ ಮಕ್ಕಳು, ಶಾಲಾ ಶಿಕ್ಷಕರು ಇದಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಯಾಕಂದ್ರೆ ಅವರಿಲ್ಲದೆ ಇಲ್ಲಿ ಯಾವುದೇ ಕಾರ್ಯಕ್ರಮನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರು ವಿದ್ಯೆ.
ನಮ್ಮ ತಾಲೂಕಿನಲ್ಲಿ ಹೆಚ್ಚು ಅಂಕ ಪಡೆದಿದ್ರು. ಈ ವರ್ಷ ಸುಮಾರು 70 ಜನ ಪಡೆದಿದ್ದಾರೆ. ಅದೊಂದು ತುಂಬ ಉತ್ಸಾಹದ ಒಂದು ಇದು. ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದು 100ಕ್ಕೆ 100 ಅಂಕಗಳನ್ನು ಕನ್ನಡದಲ್ಲಿ ಪಡೀಬೇಕು. ಆಮೇಲೆ ಈ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ ನಮ್ಮ ಟೀಚರ್, ಕನ್ನಡ ಟೀಚರ್ಗಳವರು, ಎಲ್ಲ ಶಾಲೆಯ ಟೀಚರ್ಗಳಿಗೂ ನಮ್ಮ ಕನ್ನಡ ಸಂಘದ ಪರವಾಗಿ ಒಂದು ಅಭಿನಂದನೆಯನ್ನು ತಿಳಿಸುತ್ತಾ ಇದ್ದೀನಿ.
ಕೇವಲ SSLC ಮತ್ತು PUCಯಲ್ಲಿ it is not a competitive exam, it is a like a course. ನಾನು ಮೊನ್ನೆ ಕೇಳಿದೆ, ಸರ್ ಯಾಕೆ SSLC ಮಕ್ಕಳಂತ ಹೇಳಬಾರ್ದು, 10th ಮಕ್ಕಳಂತ ಹೇಳಬೇಕು ಅಂತ ಹೇಳಿದೆ. ಹಾಂ, SSLCಗೂ 10th ಒಂದೇ ತಾನೇ? ಬಹುಶಃ ಇದು ನಿಮ್ಗೆ ಆಶ್ಚರ್ಯ ಆಗ್ಬಾರ್ದು. SSLC is not a course, it is a certificate. Should call as a 10th ಅಂತ ಹೇಳಬೇಕು ಅವರು. 10th ಮಕ್ಕಳು ಅಂತ ಹೇಳ್ಬೇಕು ಹೊರತು SSLC ಅಂತಕ್ಕಂಥದ್ದು ಸರ್ಟಿಫಿಕೇಟ್, it is a exam ಅಂತಕ್ಕಂಥದ್ದು. ನೋಡಿ, ಎಷ್ಟು ಇಂಥ ವಿಚಾರಗಳಲ್ಲಿ ಪ್ರತಿಭಾವಂತರಾಗಿರ್ತಕ್ಕಂಥ ತಾವು SSLC certificate ಅಥವಾ PUC ಸರ್ಟಿಫಿಕೇಟ್ನಲ್ಲಿ ಅಂಕಗಳನ್ನು ಪಡೆಯೋದಕ್ಕಿಂತ ಇನ್ನು ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಓದಿ ಅಲ್ಲಿ ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೋಬೇಕಾದ್ರೆ ಅಲ್ಲಿ ಮಾರ್ಕ್ಸ್ ಹೊಡಿಬೇಕು.
ಆಗ ಮಾತ್ರ ನೀವು ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗ್ತೀರಿ. ನಿಮ್ಮ ಕಲಿಕೆಗೆ ಒಂದು ಪೂರಕವಾಗಿರ್ತಕ್ಕಂಥ ಪ್ರೋತ್ಸಾಹ, ಅದನ್ನು ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕಾದ್ರೆ, ಈಗ ಸ್ಪರ್ಧಾತ್ಮಕ ಪ್ರಪಂಚ, ಆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವೇನಾದ್ರೂ ಇದೇ ರೀತಿ ತೆಗೆದಾಗ ಆಗ ನೀವು ಏನು ಅಂದ್ಕೊಂಡಿದ್ದೀರಿ, ಡಾಕ್ಟರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಟೀಚರ್ ಆಗಬೇಕಾ, ಪೊಲೀಸ್ ಆಗಬೇಕಾ, ಯಾವುದೇ ಆಗಿರಲಿ, ಒಟ್ಟಲ್ಲಿ ಸಮಾಜದಲ್ಲಿ ವಿದ್ಯಾವಂತರು ಸುಸಂಸ್ಕೃತರಾಗಬೇಕು. ನಾನು ಇವತ್ತು 100ಕ್ಕೆ 99, ಏ ನನ್ನನ್ನು ಬೀಟ್ ಮಾಡೋರು ಯಾರು ಇಲ್ಲ ನೋಡ್ಕೊ ಅಂದರೆ ನೆಕ್ಸ್ಟ್ ಕೋರ್ಸಲ್ಲೇ ಬಿದ್ದೋಗ್ಬಿಡ್ತೀರ. ಹಾಗಾಗಿ ವಿಧೇಯತೆ ಇರಬೇಕು. ಚೆನ್ನಾಗಿ ಈಗೇನು ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀರೋ ಅದೇ ರೀತಿ ಮುಂದಿನ ವಿದ್ಯಾಭ್ಯಾಸದಲ್ಲಿ ಮಾಡಬೇಕು. ಈಗ
ಸ್ವಾಗತ ಬಯಸ್ತೇನೆ. ನಿಮ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ಪ್ರತಿಭಾ ಪುರಸ್ಕಾರ ತುಂಬ ಪ್ರಾಮುಖ್ಯವಾದ ಒಂದು ಅಂಶ. ಯಾಕೆ ಅಂತ ಹೇಳಿದ್ರೆ, the power of education. ನಾವು ಓದೋದು ಕಲ್ತ ಮೇಲೆ ನಮ್ಮನ್ನ ತಡೆಯೋರು ಯಾರೂ ಇರೋದಿಲ್ಲ. ಸೊ ಅದನ್ನು ನಾವು ಸಾಧನೆ ಮಾಡಬೇಕು, ನಮ್ಮ ಗುರಿ ಮುಟ್ಬೇಕಂತ ಹೇಳಿದ್ರೆ ನಾವು ಓದೋದ್ರಲ್ಲಿ ತುಂಬ ಜಾಣ್ಮೆಯಿಂದ, ಶ್ರದ್ಧೆಯಿಂದ, ಚಾಕಚಕ್ಯತೆಯಿಂದ ನಾವು ಕಾನ್ಸಂಟ್ರೇಟ್ ಮಾಡಿ ಓದಿದಾಗ ಮಾತ್ರ ನಾವು ಹೈಯರ್ ಎಂಡ್ಸ್ ಅಂದರೆ ಮೇಲ್ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ. ಸುಮ್ಮನೆ ಸುಮ್ಮನೆ ಓದ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಸೊ ಈಗ ಮಕ್ಕಳಲ್ಲಿ ನಾನು ಓದೋ ಟೈಮ್ನಲ್ಲಿ ನಮ್ಮ ಮುಂದೆ ಏನಾಗಬೇಕು ಅನ್ನೋಂಥ ನಮ್ಗೆ ಐಡಿಯಾ ಇರ್ತಿರ್ಲಿಲ್ಲ. ನಮಗೆ ನಾನು PUC ಬರೋವರೆಗೂ ನಾನು ಏನಾಗಬೇಕಂತ ನನಗೆ ಐಡಿಯಾನೇ ಇರ್ತಿರ್ಲಿಲ್ಲ. ಯಾಕಂದರೆ ಆ ಟೈಮ್ನಲ್ಲಿ ನಮಗೆ ಇಂಟರ್ನೆಟ್ ಇರಲಿಲ್ಲ, ಅಷ್ಟೊಂದು ಮಾರ್ಗದರ್ಶನ ಮಾಡೋರು ಯಾರು ಇರಲಿಲ್ಲ. ಸೊ ಹಂಗಾಗಿ ನಾವು ಒಂದು PUC ಬಂದಮೇಲೆ ನಾನು ಏನಾಗಬೇಕು ಅನ್ನೋದನ್ನು ಆಮೇಲೆ ಡಿಸೈಡ್ ಮಾಡಿಕೊಂಡೆ. ಬಟ್ ಈಗಿನ ಮಕ್ಕಳಲ್ಲಿ ಆ ಥರ ಇಲ್ಲ. ನಾನು ಕೆಲವು ಮಕ್ಕಳು ನೋಡ್ತೀನಿ, 3ನೇ ಕ್ಲಾಸ್ಗೆ 4ನೇ ಕ್ಲಾಸ್ಗೆ ಅವ್ರು ನಾನು ಈ ಥರ ಓದಬೇಕು, ನಾನು ಈ ಥರ ಸಾಧನೆ ಮಾಡಬೇಕು ಅಂತ ಅಲ್ಲಿಂದನೇ ಅವರು ಒಂದು ಅಡಿಪಾಯನ ಹಾಕೊತಾರೆ. ಅಲ್ಲಿಂದ ಹಾಕ್ಕೊಂಡು ಮುಂದಕ್ಕೆ ಯಾವ ರೀತಿ ಬೆಳಿಬೇಕು, ನಾನು SSLCಲಿ ಏನು ಮಾರ್ಕ್ಸ್ ತೆಗಿಬೇಕು, ನಾನು PUCಲಿ ಏನು ಮಾರ್ಕ್ಸ್ ತೆಗಿಬೇಕು, PUC ಆದಮೇಲೆ ಯಾವ ಸಬ್ಜೆಕ್ಟ್ ನಾನು ತಗೋಬೇಕು, ಯಾವ ಸಬ್ಜೆಕ್ಟ್ನಲ್ಲಿ ನಾನು ಪಾಂಡಿತ್ಯ ಬೆಳೆಸಬೇಕು, ನಾನು ಮುಂದೆ ಯಾವ ಕೆಲಸಕ್ಕೆ ಸೇರ್ಕೋಬೇಕು, ಯಾವ ಕಂಪ್ನಿನಲ್ಲಿ ನಾನು ಕೆಲಸ ಮಾಡಬೇಕು, ಫಸ್ಟ್ ಇಯರ್ ಯಾವ ಕಂಪ್ನಿನಲ್ಲಿ ಇರಬೇಕು, ಸೆಕೆಂಡ್ ಇಯರ್ ಯಾವ ಕಂಪ್ನಿಗೆ ಹೋಗಬೇಕು, ಆ ಥರ ಎಲ್ಲ ಈಗ ಒಂದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದೆ. ಇದೆಲ್ಲ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಓದಲಿಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ ಮುಂದಕ್ಕೆ. ಅದು ಆ ಚಿಕ್ಕ ವಯಸ್ಸಿನಲ್ಲೇ, ಆ ಎಳೆ ವಯಸ್ಸಿನಲ್ಲೇ ಆ ಮನಸ್ಸಿನಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಂದು ಹೆಮ್ಮೆಯ ಸಂಗತಿ. ಅದು ತುಂಬ ಒಳ್ಳೇದು ಸಹ ಆಗುತ್ತೆ. ಯಾಕಂದರೆ ಒಂದು ವ್ಯಕ್ತಿ ತಾನು ಬೆಳೆದು ದೊಡ್ಡವನಾಗಿ ಒಂದು ಒಳ್ಳೆ ಕೆಲಸ ಸೇರಿಕೊಂಡಾಗ ತಾನು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಆಗೋದ್ರ ಜೊತೆಗೆ ತನ್ನ ಕುಟುಂಬದ, ತನ್ನ ಮೇಲಿರುವಂಥ ತನ್ನ ಡಿಪೆಂಡೆಂಟ್ಸ್ಗೂ ಅವರು ಒಂದು ದಾರಿದೀಪವಾಗ್ತಾರೆ, ನಮ್ಮ ಸಮಾಜಕ್ಕೆ ಒಂದು ಆದರ್ಶ ಆಗ್ತಾರೆ.
ಸೊ ಅದರಿಂದ ನಾವಿಂಥ ಮಕ್ಕಳನ್ನ ಗುರುತಿಸ್ಬೇಕು. ನಾನು ಹಂಗಂತ ಇಲ್ಲ, ಯಾರು ಬುದ್ಧಿ ಕಡಿಮೆ ಅಂತ ಹೇಳೋಕೆ ಕೆಲವರು ಹೇಳ್ತಾರೆ ನನ್ಗೆ ಬುದ್ಧಿ ಇಲ್ಲ, ಅವನು ಬುದ್ಧಿ ಇದೆ, ಅವನು ಮಾತ್ರ ಓದೋಕ್ಕೆ ಸಾಧ್ಯ ಅಂತ. ಇಲ್ಲ, ತಪ್ಪು ಅದು. ದೇವ್ರು ಎಲ್ಲರೂ ಕೊಟ್ಟರೋದು ಒಂದೇ ಒಂದು ಬುದ್ಧಿ, ಎಲ್ಲರಿಗೂ ಅಷ್ಟೇ ಕೆಪಾಸಿಟಿ ಇರುತ್ತೆ. ಅವ್ರು ಯಾಕೆ ಮೇಲ್ ಬರ್ತಾರೆ ಅಂತ ಹೇಳಿದ್ರೆ ಅವ್ರ ಶ್ರದ್ಧೆ ಇರುತ್ತೆ, ಶ್ರದ್ಧೆಯಲ್ಲಿ ಹಂಗೆ ಕೆಲಸ ಮಾಡ್ತಾರೆ. ಬೆಳಗ್ಗೆ ಎದ್ದು ಈ ಟೈಮ್ಗೆ ನಾನು ಇದು ಎದ್ದೇಳಬೇಕು, ಈ ಟೈಮಲ್ಲಿ ನಾನು ವ್ಯಾಯಾಮ ಮಾಡಬೇಕಾಗುತ್ತೆ, ಈ ಟೈಮಲ್ಲಿ ನಾನು ನನ್ನ ದಿನನಿತ್ಯ ಕರ್ಮಗಳು ಮುಗಿಸ್ಕೊಂಡು ಈ ಟೈಮಲ್ಲಿ ಇಷ್ಟು ಅವರ್ ನಾನು ಓದಬೇಕು ಅಂತ ಒಂದು ಡಿಸಿಪ್ಲಿನ್ ಇರುತ್ತೆ. ಆ ಡಿಸಿಪ್ಲಿನ್ಗೋಸ್ಕರ ಅವ್ರ ಮೇಲೆ ಬರ್ತಾರೆ ಹೊರತು ಯಾರು ಬುದ್ಧಿ ಹೆಚ್ಚು ಯಾರು ಕಡಿಮೆ ಇರೋದಿಲ್ಲ. ಹಾಗಾಗಿ ಮಕ್ಕಳೇ, ನಾನು ನಿಮ್ಮಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತಮ್ಮನ್ನು ಯಾವತ್ತೂ ಕಡಿಮೆ ಅಂತ ತಿಳ್ಕೊಬೇಡಿ, ಎಲ್ಲರೂ ಒಂದೇನೆ. ನಾನು ಸುಭಾಷ್ ಚಂದ್ರ ಬೋಸ್ ಏನು ನಾನು ಮಾಡೋಕ್ಕೆ ಸಾಧ್ಯ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ನಾನು ಬಾಬಾ ಸಾಹೇಬ್ ಮಾಡೋಕ್ಕೆ ಸಾಧ್ಯ, ನಾನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಬೇಕು, ನಾನು ಆಗಬೇಕು, ನಾನು ಸಾಧ್ಯ. ನಾನು President of India came from a very, ನಮ್ಮ ಇವರು ಅಬ್ದುಲ್ ಕಲಾಂ ನೋಡಿದಿರಲ್ಲ, he came from a small town, ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಒಂದು ಸಣ್ಣ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಆಗುವಂಥ ಶಕ್ತಿ ಅವ್ರಿಗೆ ಇರಬೇಕಾದ್ರೆ ನಿಮ್ಗೆ ಯಾಕೆ ಇರೋದಿಲ್ಲ? ಸೊ ಹಂಗಾಗಿ ನೀವು ಮಕ್ಕಳು, ನಾನು ಅವನು.